ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರೆಲ್ಲ ಇಂದು ಈ ಸಂಶೋಧನಾ ವಟಿ ಎಂದು ಆಯುರ್ವೇದ ಶಾಸ್ತ್ರಕಾರರು ಕೆಲವು ಗಂಭೀರ ಸಮಸ್ಯೆಗಳಿಗೆ ಪರಿಹಾರವೇ ಸಾಧ್ಯವಿಲ್ಲದ, ಹೇಗೆಂದರೆ ಸಣ್ಣ ಪುಟ್ಟ ತಪಾಸಣೆಯಿಂದ ಹಿಡಿದು ಇಡೀ ಸಂಪೂರ್ಣ ಶರೀರವನ್ನೇ ಯಂತ್ರದಲ್ಲಿ ಪರೀಕ್ಷಿಸಿ ನೋಡಲಾಗಿ ಕೂಡ ಯಾವುದೇ ಸಮಸ್ಯೆ ಇರುವುದಾಗಿ ಕಂಡುಬರುತ್ತಿರುವುದಿಲ್ಲ. ಆದರೆ ಸ್ವತಃ ರೋಗಿಗೆ ಎಂತಹ ಸ್ಥಿತಿ ಇರುತ್ತದೆ ಎಂದರೆ ಅವನ ಸ್ವಾಸ್ಥ್ಯ ಸಂಪೂರ್ಣ ಬಿಗಡಾಯಿಸಿರುವುದು ಮತ್ತು ಮಾನಸಿಕ ಸ್ಥಿತಿ ಕೂಡ ಅಲ್ಲೋಲ ಕಲ್ಲೋಲವಾಗಿರುವುದು ಅವನ ಸ್ವಂತ ವಿವೇಚನೆ ಮತ್ತು ಅನುಭವಕ್ಕೆ ಬರುತ್ತಿರುತ್ತದೆ. ಆದರೆ ವೈದ್ಯರು ಮಾತ್ರ ನಿಮಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳುತ್ತಿರುತ್ತಾರೆ. ಮತ್ತು ತಪಾಸಣೆ ಮಾಡಿದ ನಂತರ ಕೂಡ ಇದರಿಂದ ಪರಿಹಾರ ಇಲ್ಲವೇ ಇಲ್ಲ ಎನ್ನುವಂತಹ ಸ್ಥಿತಿ ನಿರ್ಮಾಣವಾದಾಗ ರೋಗಿಗಳು ತುಂಬಾ ಹತಾಶ ಮನಸ್ಥಿತಿಯನ್ನ ತಲುಪುತ್ತಾರೆ. ಇಂತಹ ಸ್ಥಿತಿಯನ್ನ ಪ್ರಾ ಕೆಲವು ಪ್ರಾಕೃತಿಕ ವೈಕೋ ವಿಕೋಪಗಳು, ಹವಾಮಾನ ವೈಪರೀತ್ಯಗಳು ಮತ್ತು ದೇಹದ ಒಳಗಿನ ಕೆಲವು ವಿಷ ಉತ್ಪಾದನೆಯಿಂದಲೂ ಇಂತಹ ಸ್ಥಿತಿ ಉಂಟಾಗುತ್ತದೆ ಎಂದು ಮಹರ್ಷಿ ಚರಕನಂತಹ ಆಯುರ್ವೇದ ಶಾಸ್ತ್ರಜ್ಞರು ಹೇಳುತ್ತಾರೆ. ಮಹರ್ಷಿ ಚರಕ ತನ್ನ ಸೂತ್ರಸ್ಥಾನದ ಜನಪದೋಧ್ವಂಸನೀಯ ಅಧ್ಯಾಯ ಎನ್ನುವ ಅಧ್ಯಾಯದಲ್ಲಿ ಇಂತಹ ಗಂಭೀರ ಮಾನಸಿಕ ದೈಹಿಕ ಸಮಸ್ಯೆಗಳು ಉಂಟಾಗುವುದನ್ನು ವಿವರಿಸುತ್ತಾ ಕೀಟಾಣುಗಳು, ವೈರಸ್ಸು, ಈ ಸ್ವಯಂ ತಾವೇ ದುಡ್ಡು ಕೊಟ್ಟು ಇಂಥ ಸಮಸ್ಯೆಯನ್ನ ಗಂಭೀರ ಮಾಡಿಕೊಳ್ಳುವುದು, ಇದನ್ನು ಪ್ರಜ್ಞಾಪರಾಧವೆಂದು ಮಹರ್ಷಿ ಚರಕ ಕರೆಯುತ್ತಾರೆ. ಹೀಗೆ ಸಮಸ್ಯೆಗಳು ಉಂಟಾದವರು ಆಜೀವ ಪರ್ಯಂತ ರೋಗದ ಸುಳಿಯಲ್ಲಿ ಸಿಕ್ಕು ಸುತ್ತುತ್ತಲೇ ಇರುತ್ತಾರೆ. ಅಂತಹ ಜನಗಳಿಗೆ ಈ ಶಾಸ್ತ್ರಕಾರರು ಈ ಸಂಶೋಧನಾ ವಟಿಯನ್ನ ಪ್ರಯೋಗ ಮಾಡುವುದನ್ನು ಹೇಳುತ್ತಾರೆ. ಈಗ ಇದನ್ನು ನಿರ್ಮಾಣ ಮಾಡಿ ಹೇಗೆ ತೆಗೆದುಕೊಳ್ಳಬೇಕೆಂದು ಈಗ ವಿವೇಚಿಸೋಣ. ಈ ದೇಹನ ದೇಹದ ಶೋಧನೆ ಮಾಡುವ, ಸಂಶೋಧನೆ ಮಾಡುವ ಈ ಸಂಶೋಧನ ವಟಿಯ ತಯಾರಾಗದಲ್ಲಿ ತಯಾರಿಯಲ್ಲಿ ಬರುವ ಈ ವನಸ್ಪತಿಯ ಕಾಯಿ, ಇದರ ಕೇವಲ ಈ ಮುಳ್ಳಿನ ಭಾಗಗಳನ್ನು ಹೊಂದಿರುವ ಈ ಕಾಯಿಯ ಹೊರ ಪದರ ಒಣ ತೊಗಟೆ ಮಾತ್ರ ಇಂಥ ಇದರ ಪ್ರಯೋಜನಕ್ಕೆ ಬರುತ್ತದೆ. ಈ ಕಾಯಿಗಳು ಪಕ್ವವಾದ ಮೇಲೆ ಈ ಕಾಯಿಗಳನ್ನು ಹರಿದುಕೊಂಡು ಇದರ ಒಳಗಿನ ಬೀಜ ಮತ್ತು ಜಲ್ಲರಿಯನ್ನು ತೆಗೆದುಹಾಕಿ ಈ ಕಾಯ ತೊಗ ತೊಗಟೆಯನ್ನು ಕೇವಲ ಮೂರು ಕಾಯಿಗಳ ತೊಗಟೆಯನ್ನು ತೆಗೆದುಕೊಂಡು ಇದಕ್ಕೆ ಸುಮಾರು ಹನ್ನೆರಡು ಗ್ರಾಮು ಈ ಕರಿ ದ್ರಾಕ್ಷಿ, ಒಣಗಿದ ಕರಿ ದ್ರಾಕ್ಷಿ ಸಿಗುತ್ತಿರುತ್ತವೆ. ಈ ಒಣಗಿದ ಕರಿ ದ್ರಾಕ್ಷಿಗಳನ್ನು ಹನ್ನೆರಡು ಗ್ರಾಮು ತೆಗೆದುಕೊಂಡು ಬಂದು ಅದರ ಒಳಗಿನ ಬೀಜಗಳನ್ನು ತೆಗೆದುಹಾಕಿ ಚಟ್ನಿಯಂತೆ ಸಣ್ಣದಾಗಿ ಅರೆದು ಅದರಲ್ಲಿ ಈ ಕಾಯಿಗಳ ಮೂರು ಕಾಯಿಗಳ ತೊಗಟೆಯ ಪುಡಿಯನ್ನು ಹಾಕಿ ಚೆನ್ನಾಗಿ ಅರೆದು ನಾಲ್ಕು ಗುಲಗಂಜಿ ತೂಕ ಎಂದರೆ ಐದುನೂರು ಎಂ ಜಿ ಗಾತ್ರದ ಮಧ್ಯಮ ಬೋರೆ ಹಣ್ಣಿನ ಗಾತ್ರದ ಗುಳಿಗೆಗಳನ್ನು ಮಾಡಿಟ್ಟುಕೊಂಡು ಒಣಗಿಸಿ ನಂತರ ಮುಂಜಾನೆ ಒಂದು ಗುಳಿಗೆ, ಸಾಯಂಕಾಲ ಒಂದು ಗುಳಿಗೆ ಆಕಳ ಹಸಿ ಹಾಲಿನಲ್ಲಿ, ಎಂದರೆ ಹಾಲನ್ನು ಹಸುವಿನಿಂದ ಹಿಂಡಿಕೊಂಡ ಮೇಲೆ ಕರೆದುಕೊಂಡ ಮೇಲೆ ಹಾಲುಗಳನ್ನು ಕಾಯಿಸಬಾರದು. ಹಸಿ ಹಾಲನ್ನು ಹಸಿ ಹಾಲಿನೊಂದಿಗೆ ಈ ಸಂಶೋಧನಾ ವಟಿಯನ್ನು ಸೇವನೆ ಮಾಡುತ್ತಾ ಬರುವುದಾದರೆ ಯಾವುದೇ ಬಗೆಹರಿಯದ ಗಂಭೀರ ಆರೋಗ್ಯ ಸಮಸ್ಯೆಗಳಿದ್ದರೂ ಪರಿಹಾರವಾಗಿ ಇಡೀ ಶರೀರವೇ ಶೋಧನೆಯಾಗಿ ಸಂಪೂರ್ಣ ರೋ ದೇಹವೇ ರೋಗ ಮುಕ್ತವಾಗುತ್ತದೆ ಎಂದು ಮಹರ್ಷಿ ಚರಕ, ಸುಶ್ರುತ, ವಾಗ್ಭಟ, ಭಾವಮಿಶ್ರನಂತ ಋಷಿ ಮುನಿಗಳು ಹೇಳುತ್ತಾರೆ. ವಿಶೇಷವಾಗಿ ಈ ಮಲಬದ್ಧತೆ ಅಂದರೆ ಮಲ ವಿಸರ್ಜನೆ ಸರಿಯಾಗಿ ಆಗದೇ ಇರುವುದರಿಂದ ದೇಹದಲ್ಲಿ ಈ ಮಲಜನಿತ ವಿಷ ಸಂಗ್ರಹವಾಗಿ ಅದು ರಕ್ತದಲ್ಲಿ ಬೆರೆತು ಇಡೀ ದೇಹದ ವ್ಯವಸ್ಥೆಯನ್ನೇ ಕೆಡಿಸುತ್ತದೆ ಎಂದು ಈ ಆಮವಿಷವೆಂದು ಆಯುರ್ವೇದ ಶಾಸ್ತ್ರಕಾರರು ಕರೆಯುತ್ತಾರೆ. ಇಂತಹ ಆಮವಿಷವನ್ನ ತೆಗೆದುಹಾಕಿ ಈ ಆಮವಿಷದ ಪ್ರಕೋಪದಿಂದ ಪ್ರತಿನಿತ್ಯ ಕಾಡುವ ಈ ಹಳೆಯ ಜ್ವರ, ಪ್ರತಿದಿನವೂ ಜ್ವರ ಬರುತ್ತಿರುವುದು, ಯಾವುದೇ ಸಮಸ್ಯೆಗೂ ಈ ಜ್ವರ ಪರಿಹಾರವಾಗದೇ ಇರುವುದು, ಜೀರ್ಣ ಜ್ವರ, ಮಂದ ಜ್ವರ ಇತ್ಯಾದಿ ಜ್ವರದ ಸಮಸ್ಯೆ ಮತ್ತು ಈ ದೇಹದ ವಿಷವರ್ಧನೆಯಿಂದ ಈ ವಿಪರೀತವಾದ ತಲೆನೋವು ಎಲ್ಲ ಇಂತಹ ಕೆಲವು ಜನಗಳಿಗೆ ಈ ಬಗೆಯ ತಲೆನೋವು ಕಾಡುತ್ತಲೇ ಇರುತ್ತದೆ. ಮತ್ತು ಕಾಮಾಣೆ ರೋಗ, ಕಾಮಲೆ ರೋಗ, ಈ ಯಕೃತ್ತಿನ ಬರುವ ಒಂದು ಕಾಯಿಲೆ ಈ ಆಧುನಿಕ ದಿನಮಾನದಲ್ಲಿ ಅತಿಯಾದ ಸಾರಾಯಿ ಕುಡಿತದಿಂದಲೂ ಮತ್ತು ಅತಿಯಾದ ಮಸಾಲೆ ಪದಾರ್ಥಗಳನ್ನು ತಿನ್ನುವುದರಿಂದಲೂ ಸಮಯ ತಪ್ಪಿ ಏನನ್ನಾದರೂ ತಿನ್ನುವ ರೂಢಿ ಉಳ್ಳವರಿಗೆ ಈ ಕಾಮಾಲೆ ರೋಗ ತುಂಬ ಕಾಡುತ್ತಿರುತ್ತದೆ. ಇಂತಹ ಕಾಮಾಲೆ ರೋಗ ಇನ್ನೂ ಅನೇಕ ಬಗೆಯ ಈ ಹಸಿವು ಆಗದೇ ಇರುವುದು ಅಥವಾ ನಾಲಿಗೆಗೆ ಊಟದ ರುಚಿಯೇ ತಿಳಿಯದೇ ಇರುವುದು, ಊಟ ಮಾಡಲು ಮನಸ್ಸು ಬರದೇ ಇರುವುದು, ಮನಸ್ಸು ಅಪ್ರಸನ್ನವಾಗಿರುವುದು, ದೇಹ ತುಂಬ ದುರ್ಬಲವಾಗಿರುವುದು ಇತ್ಯಾದಿ ಸಮಸ್ಯೆಗಳುಳ್ಳವರು ಮತ್ತು ಇನ್ನೇನಾದರೂ ಗಂಭೀರ ಸಮಸ್ಯೆಗಳು ಕಾಡುತ್ತಿರುವ ಜನಗಳು ದಯವಿಟ್ಟು ಎಲ್ಲ ಬಗೆಯ ಔಷಧಿ ಚಿಕಿತ್ಸೆಯನ್ನ ನಿಲ್ಲಿಸಿ ಈ ಸಂಶೋಧನಾ ವಟಿಯನ್ನ ಕೆಲವು ದಿನ, ಕೆಲವು ತಿಂಗಳುಗಳ ಕಾಲ ತೆಗೆದುಕೊಳ್ಳುವುದನ್ನು ಮುಂದುವರಿಸಿದರೆ ಖಂಡಿತವಾಗಿ ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.